ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel Manu's Nest. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ನಾನು ಮಂಡೇ ಈವ್ನಿಂಗಿಂದ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸಂಜೆ ಸುಮಾರು ಇವಾಗ ಒಂದು ಐದು ಮುಕ್ಕಾಲಷ್ಟು ಟೈಮ್ ಆಗಿದೆ. ಇವತ್ತು ನೆನ್ನೆಲ್ಲ ನಾನ್ ವೆಜ್ ಮಾಡಿದ್ವಿ. ಸೊ ಸ್ಯಾಟರ್ಡೇ ಸಂಡೇ ಎಲ್ಲ ನಾನ್ ವೆಜ್ ತಿಂದಿದ್ದೀವಿ. ಸೊ ಇವತ್ತು ಉಪ್ಸಾರು ಮಾಡೋಣ ಅಂತ ಹೇಳಿ ಅಲಸಂದಿ ಕಾಳನ್ನ ನಾನು ಕುಕ್ಕರಲ್ಲಿ ಹಾಕಿ ಒಂದು ಸ್ವಲ್ಪ ಹೊತ್ತು ನೆನೆಸಿದ್ದೆ. ಒಂದು ಎರಡು ಅವರ್ ಅಲಸಂದಿ ಕಾಳನ್ನ ನೆನೆಸಿ ಕುಕ್ಕರಲ್ಲಿ ಒಂದು ನಾಲ್ಕರಿಂದ ಐದು ವಿಜಿಲ್ ಕೂಗ್ಸಿದ್ದೆ. ಬಟ್ ಇನ್ನೊಂದು ಸ್ವಲ್ಪ ಬೇಯಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಇಲ್ಲಿ ಇನ್ನೊಂದು ಸ್ವಲ್ಪ ನೀರು ಮತ್ತು ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನ ಸೇರಿಸಿ ಸ್ವಲ್ಪ ಹೊತ್ತು ಕುದೀಲಿ, ಸ್ವಲ್ಪ ಹೊತ್ತು ಹಾಗೆ ಬೇಯಲಿ. ಈಗ ಇನ್ನೂ ಮತ್ತೆ ಪ್ರೆಷರ್ ಹಾಕ್ಸೋ ಕುಕ್ಕರಲ್ಲಿ ವಿಜಿಲ್ ಹಾಕ್ಸಿದ್ರೆ ಜಾಸ್ತಿ ಬೆಂದೋಗ್ಬಿಡತ್ತೆ ಅನಿಸ್ತು. ಸೊ ಹಾಗಾಗಿ ಒಂದು ಐದು ನಿಮಿಷ ಹೀಗೆ ಬೇಯಲಿ ಅಂತೇಳಿ ಇದನ್ನು ಚೆನ್ನಾಗಿ ಕುದ್ಸ್ ಕುದಿಯೋದಕ್ಕೆ ಬಿಡ್ತಾ ಇದ್ದೀನಿ. ಒಂದು ಐದು ನಿಮಿಷ ಹಿಂಗೆ ಬೆಂದರೆ ಸ್ವಲ್ಪ ಸಾಫ್ಟ್ ಆಗುತ್ತೆ, ಆವಾಗ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಅದನ್ನು ಬೇಯೋದಕ್ಕೆ ಬಿಟ್ಟು, ಕಾರ್ತಿಕ ಸೋಮವಾರ ಅಲ್ವಾ, ಸೊ ಹಾಗಾಗಿ ಸಂಜೆ ಮನೆ ಬಾಗಿಲಿಗೆ ದೀಪ ಹಚ್ಚೋಣ ಅಂತೇಳಿ ದೀಪಗಳಿಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಅದೆಲ್ಲ ಸ್ವಲ್ಪ ಬೆಂದು ಸಾಫ್ಟ್ ಆಗೋಷ್ಟರಲ್ಲಿ ಕಾಳು ನಾನಿಲ್ಲಿ ದೀಪನೂ ಕೂಡ ಹಚ್ಚ ಹಚ್ಬೋದು ಅಂತ ಹೇಳಿ ಇಲ್ಲಿ ರೆಡಿ ಮಾಡ್ಕೊತಾ ಇರುವಂಥದ್ದು. ದೀಪಗಳಿಗೆ ಮಣ್ಣಿನ ದೀಪನ ಈಗ ಪ್ರತಿ ದಿವಸ ಏನು ಕಾರ್ತಿಕ ಮಾಸದಲ್ಲಿ ಪ್ರತಿ ದಿವಸ ಏನು ಹಚ್ಚಲ್ಲ, ಶುಕ್ರವಾರ ಅಥವಾ ಸೋಮವಾರ ಬೇರೆ ದಿನ ಯಾವತ್ತೂ ನಾನ್ ವೆಜ್ ಮಾಡಿಲ್ಲ ಅವತ್ತು ನಾನು ದೀಪನ ಹಚ್ತೀನಿ. ಶುಕ್ರವಾರ ಮತ್ತು ಸೋಮವಾರ ಅಂತೂ ಕಂಪಲ್ಸರಿಯಾಗಿ ಹಚ್ಚುವಂಥದ್ದು. ಇವತ್ತು ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ಇವತ್ತು ಕೂಡ ಹಚ್ತಾ ಇದ್ದೀನಿ. ಅರಿಶಿನ ಕುಂಕುಮ ಎಲ್ಲ ಇಟ್ಟು ದೀಪಗಳಿಗೆ ಇವಾಗ ಬಾಗ್ಲ ಹತ್ರ ಇಟ್ಟು ದೀಪಕ್ಕೆ ಇಡೋಕ್ಕೆ ಹೂವನ್ನ ಕಿತ್ಕೊತಾ ಇದ್ದೀನಿ. ನಮ್ಮ ಗಿಡದಲ್ಲಿ ಗಂಟೆ ದಾಸವಾಳ ಅಂತೂ ತುಂಬ ಜಾಸ್ತಿನೇ ಬಿಡ್ತಿದೆ. ಸೊ ಹಾಗಾಗಿ ಅದೇ ಹೂವನ್ನ ನಾನು ಪೂಜೆಗೂ ಕೂಡ ಉಪಯೋಗಿಸ್ಕೊತಾ ಇದ್ದೀನಿ. ಅತಿ ಹೆಚ್ಚಾಗಿ ಜಾಸ್ತಿ ಬಿಡ್ತಾ ಇರೋದು ಅದೇ ನನಗೆ ಈಗ ಪೂಜೆಗೆ ಆಲ್ಮೋಸ್ಟ್ ಜಾಸ್ತಿ ಅದೇ ಆಗ್ತಿದೆ. ಸೊ ಈಗ ಹೂವನ್ನ ಕಿತ್ಕೊಂಡು ದೀಪಗಳಿಗೆ ನಾನು ಏನು ರೆಡಿ ಮಾಡಿಟ್ಟಿದ್ದೆ ದೀಪಗಳು ಬಾಗಿಲಲ್ಲಿ, ಸೊ ಅದಕ್ಕೆ ನಾನು ಇವಾಗ ಅದನ್ನು ಇಟ್ಟು ದೀಪನ ಹಚ್ಕೊತಾ ಇದ್ದೀನಿ. ಇದಕ್ಕೆ ಹಿಂದಿನ ಕಾಲದಲ್ಲೆಲ್ಲ ಸಗಣಿ ಇಟ್ಟು ಸ ಎಲೆ ಮೇಲೆ ಸಗಣಿ ಇಟ್ಟು ಅದ್ರ ಮೇಲೆ ದೀಪ ಇಟ್ಟು ಹಣ್ಣೆ ಹೂವು ಮತ್ತು ಯಾವುದ್ಯಾವುದೋ ಬೇರೆ ಬೇರೆ ಥರ ಹುಚ್ಚೆಳ್ಳು ಹೂವು ಈ ಥರದ್ದೆಲ್ಲ ಇಡ್ತಿದ್ರು. ಸೊ ಇವಾಗೆಲ್ಲ ಅದೆಲ್ಲ ಈ ಕಡೆ ಎಲ್ಲೂ ಸಿಗೋದಿಲ್ಲ. ಅದೆಲ್ಲ ತೋಟ ಹೊಲಗಳಲ್ಲಿ ಚೆನ್ನಾಗಿ ಸಿಗುತ್ತೆ. ರಾಗಿ ಹೊಲಗಳಲ್ಲೆಲ್ಲ ತುಂಬ ಜಾಸ್ತಿ ಸಿಗ್ತಿತ್ತು. ಬಟ್ ಇವಾಗೆಲ್ಲ ಆ ಥರದ್ದೆಲ್ಲ ಹುಡ್ಕೊಂಡು ಹೋಗೋಕ್ಕಾಗಲ್ಲ. ಊರಲ್ಲಾದರೆ ತೋಟಗಳಲ್ಲಾದರೆ ಸ್ವಲ್ಪ ಜಾಸ್ತಿ ಬೆಳೆದಿರೋ ಬೆಳೀತಾ ಇರೋದು. ಈಗ ನಮ್ಮನೆ ಸುತ್ತಮುತ್ತ ಎಲ್ಲೂ ಆ ಥರದ ಹೂವುಗಳಿಲ್ಲ. ಸೊ ಹಾಗಾಗಿ ದಾಸವಾಳದ ಹೂವನ್ನೇ ಇಟ್ಟು ದೀಪ ಹಚ್ಚಿ ಪೂಜೆನೂ ಕೂಡ ಮಾಡಿಕೊಂಡೆ. ದೀಪ ಹಚ್ಚಿ ಪೂಜೆ ಮಾಡಿದ್ಮೇಲೆ ಏನೋ ಒಂಥರ ನೆಮ್ಮದಿ. ಸಂಜೆ ಹೊತ್ತು, ಬೆಳಗ್ಗೆ ಹೊತ್ತು ಆದರೂ ಅಷ್ಟೇ ನಂಗೆ ಪೂಜೆ ಮಾಡದೆ ಇರೋದಕ್ಕಾಗಲ್ಲ, ಸಂಜೆನೇ ಮಾಡ್ಕೊಳ್ಳೋಣ ಅಂತೇಳಿ ಸ್ನಾನ ಮಾಡಿದ್ಮೇಲೆ ಒಂದು ಸಲ ಪೂಜೆ ಮಾಡಲೇಬೇಕು. ಸೊ ಬೆಳಗ್ಗೆ ಪೂಜೆನೂ ಆಗಿತ್ತು. ಈಗ ಸಂಜೆ ನೆಕ್ಸ್ಟ್ ಹಾಗೆ ದೀಪ ಎಲ್ಲ ಹಚ್ಕೊಂಡಿದ್ದಾಯಿತು. ದೀಪ ಎಲ್ಲ ಹಚ್ಚಿದ ನಂತರ ದೇವ್ರ ಮನೇಲೂ ಕೂಡ ದೀಪನ ಹಚ್ಚಿ ಪೂಜೆನ ಮಾಡಿರ್ತೀನಿ. ಅಲ್ಲಿ ಹಚ್ಚಿದ ನಂತರನೇ ಇಲ್ಲಿ ಹೊರಗಡೆ ಬಂದು ಹಚ್ಚುವಂಥದ್ದು. ನೋಡಿ, ಈ ರೀತಿ ದೇವ್ರ ಮನೇಲೂ ಕೂಡ ಪೂಜೆನ ಮುಗಿಸ್ಕೊಂಡೆ. ಇದಿಷ್ಟು ಆಗಿದ್ದು ನನ್ನ ಆಗೋ ಅಷ್ಟರಲ್ಲಿ ಇಲ್ಲಿ ಕಾಳುಗಳು ಕೂಡ ತುಂಬ ಚೆನ್ನಾಗಿ ಬೆಂದಿದೆಯೋ ಇಲ್ವೋ ಅಂತ ನೋಡೋಣ.
ಇಲ್ಲಿ ನೋಡಿದೆ ಕಾಳುಗಳು ನೋಡಿ ಚೆನ್ನಾಗಿ ಕುದ್ದಿ ನೀರು ಸ್ವಲ್ಪ ಕಡಿಮೆ ಆಗಿದೆ. ನೋಡಿದ್ರೆ ಕಾಳು ಚೆನ್ನಾಗಿ ಬೆಂದಿತ್ತು, ಸಾಫ್ಟಾಗಿ ಬೆಂದಿತ್ತು. ಇಷ್ಟು ಬೆಂದರೆ ಸಾಕು ಅಂತ ಅನ್ನಿಸ್ತು ನನಗೆ. ಉಪ್ಸಾರು ಮಾಡ್ತಾ ಇರೋದ್ರಿಂದ ಸೊಪ್ಪು ಜೊತೆಗೆ ಸ್ವಲ್ಪ ಸಾಫ್ಟಾಗಿ ಬೆಂದಿದ್ರೆ ಸಾಕು ಅಂತೇಳಿ ಚೆನ್ನಾಗಿ ಬೆಂದಿತ್ತು. ಅದನ್ನು ಸ್ವಲ್ಪ ಹಿಂಗೆ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ, ಯಾಕಂತಂದರೆ ಉಪ್ಸಾರು ಸ್ವಲ್ಪ ಗಟ್ಟಿ ಬರಲಿ ಅಂತೇಳಿ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಸ್ಮ್ಯಾಶರಿಂದನೂ ಕೂಡ ಮಾಡ್ಬೋದು, ಅದನ್ನು ಬೇರೆ ಯಾರು ತೊಳಿತಾರೆ ಅಂತ ಹೇಳಿ ನಾನು ಸೌಟಲ್ಲೇ ಹಂಗೆ ಸ್ವಲ್ಪ ಒಂದು ಹತ್ತು ಹನ್ನೆರಡು ಕಾಳು ಸ್ಮ್ಯಾಶ್ ಆದರೆ ಸಾಕು, ಸಾ ಉಪ್ಸಾರು ಸ್ವಲ್ಪ ಗಟ್ಟಿ ಬರುತ್ತೆ. ಸೊ ಹಾಗಾಗಿ ಈ ರೀತಿ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಸಾರು ಗಟ್ಟಿ ಇದ್ರೇ ಸರಿ, ಸುಮ್ಮ ತುಂಬ ತೆಳ್ಳಗೆ ನೀರು ನೀರು ಥರ ಇದ್ದರೆ ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಸ್ಮ್ಯಾ ಸ್ಮ್ಯಾಶ್ನ ಮಾಡಿಕೊಂಡು ಇದನ್ನು ಹಾಗೆ ಕುದಿಯೋದಕ್ಕೆ ಬಿಡ್ತಾಯಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ.
ಇದು ಬೆರ್ಸೊಪ್ಪು, ಅಂದರೆ ಒಂದು ನಾಲ್ಕೈದು ಥರ ಸೊಪ್ಪಿದೆ ತೋಟದಲ್ಲಿರುವಂಥ ಸೊಪ್ಪು, ಹಾಗೆ ಸ್ವಲ್ಪ ಕೀರೆ ಸೊಪ್ಪು ಎಲ್ಲನೂ ಕೂಡ ನಮ್ಮ ಅತ್ತೆ ಕಳಿಸಿದ್ರು. ಇವಾಗ ಇಲ್ಲಿ ಬೆಂದಿರುವಂತಹ ಅಲಸಂದಿ ಕಾಳು ಹೋಳಿಗೆ ಏನಿದೆ ಉಪ್ಪೆಲ್ಲ ಹಾಕಿ ಚೆನ್ನಾಗಿ ಬೆಂದಿದೆ. ಇವಾಗ ಸ್ವಲ್ಪ ಸ್ಮ್ಯಾಶ್ ಕೂಡ ಮಾಡ್ಕೊಂಡಿದ್ದೀನಿ, ಯಾಕಂತಂದರೆ ಸ್ಮ್ಯಾಶ್ ಮಾಡಲಿಲ್ಲ ಅಂದರೆ ಉಪ್ಸಾರು ತುಂಬ ತೆಳ್ಳಗಿರುತ್ತೆ. ಉಪ್ಸಾರು ಖಾರ ಇವಾಗಲೇ ರುಬ್ಬಿ ಮಾಡಿದರೆ ಸ್ವಲ್ಪ ಕಾಳನ್ನ ರುಬ್ಬಿಟ್ಟು ಇದಕ್ಕೆ ಸೇರಿಸ್ಬೋದಿತ್ತು. ಸೊ ನಾನು ಇವಾಗ ಉಪ್ಸಾರು ಖಾರ ರುಬ್ತಿಲ್ಲ, ಯಾಕಂದರೆ ಈಗಾಗಲೇ ಮೊನ್ನೆ ಮಾಡಿದಂಥ ಉಪ್ಸಾರು ಮಾಡಿದೆ. ಸೊ ಹಾಗಾಗಿ ಉಪ್ಸಾರು ಖಾರ ಇದೆ ಮನೇಲಿ. ಸೊ ಹಾಗೆ ಮಾಡ್ತಿರೋದ್ರಿಂದ ಕಾಳನ್ನ ಹಾಗೆ ಸ್ವಲ್ಪ ಒಂದು ಒಂದು ಹತ್ತು ಕಾಳು ಸ್ವಲ್ಪ ಸ್ಮ್ಯಾಶ್ ಆದರೆ ಉಪ್ಸಾರು ಸ್ವಲ್ಪ ಗಟ್ಟಿ ಬರುತ್ತೆ. ಸೊ ಹಾಗಾಗಿ ಈ ರೀತಿ ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ನಂತರ ಇವಾಗ ನಾನು ಸೊಪ್ಪನ್ನ ಇದಕ್ಕೆ ತುಂಬಿಸ್ಕೊತಾ ಇದ್ದೀನಿ. ಈಗಾಗಲೇ ಉಪ್ಪು ಹಾಕಿರೋದ್ರಿಂದ ಉಪ್ಪು ಹಾಕೋ ಅವಶ್ಯಕತೆ ಏನಿಲ್ಲ. ಹಾಗೆ ಸೊಪ್ಪನ್ನ ತುಂಬಿಸಿ ಬೇಯಿಸ್ಬೋದು. ಇದಕ್ಕೆ ನೀರು ಕಡಿಮೆ ಇದೆ ಅನ್ಸಿದ್ರೆ ನಿಮ್ಗೆ ಉಪ್ಸಾರು ಕ್ವಾಂಟಿಟಿ ಇನ್ನೊಂದು ಸ್ವಲ್ಪ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ನೀರನ್ನ ಹಾಕೊಬೋದು. ಸ್ವಲ್ಪ ಕುದ್ದು ನೀರೆಲ್ಲ ಕಡಿಮೆ ಆಗಿದೆ, ಸೊ ಹಾಗಾಗಿ ಇನ್ನೊಂದು ಸ್ವಲ್ಪ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಇದು ಹೀಗೆ ಬೇಯ್ತಾ ಇರಲಿ. ಆ್ಯಕ್ಚುಲಿ ಸ್ವಲ್ಪ ಕಾಫಿ ಮಾಡ್ಕೊಬಿಡೋಣ. ಈಗ ಸಂಜೆ ಆಯಿತು, ಸಂಜೆ ಸಂಜೆ ಹೊತ್ತು ಮಾತ್ರ ನಾನು ಒನ್ ಟೈಮ್ ಕಾಫಿ ಕುಡಿಯೋದು. ಸೊ ಹಾಗಾಗಿ ಕಂಪಲ್ಸರಿಯಾಗಿ ನಾನು ಸಂಜೆ ಕಾಫಿ ಇರಲೇಬೇಕು. ಸೊ ಹಾಗಾಗಿ ಇದು ಬೇಯೋ ಅಷ್ಟರಲ್ಲಿ ನಾನು ಕಾಫಿನ ಮಾಡ್ಕೊತೀನಿ.
ನಾನಿಲ್ಲಿ ಕಾಫಿನ ಮಾಡ್ಕೊತಾ ಇದ್ದೀನಿ. ಕಾಫಿಗೆ ನಾನು ಬೆಲ್ಲನ ಉಪಯೋಗಿಸ್ತೀನಿ. ನೀವು ಇಲ್ಲಿ ಹಾಲು ನೋಡ್ಬೋದು, ಹಾಲಿನ ಇಷ್ಟೊಂದು ಇಟ್ಕೊಂಡಿದ್ದಾಳೆ ಅಂತ. ಇದು ಊರಿಂದ ಕಳಿಸಿರುವಂಥದ್ದು. ಸೊ ಹಾಗಾಗಿ ಒಂದು ನನಗೆ ಒಂದು ಮೂರು ನಾಲ್ಕು ದಿವಸ ಆಗುತ್ತೆ ಹಾಲು. ಸೊ ಅದಷ್ಟು ಕೂಡ ಕಾಯಿಸಿಟ್ಕೊಂಡ್ರೆ ಸುಮಾರು ದಿವಸ ಇರುತ್ತೆ ಹಾಲು ಏನು ಇಟ್ಕೊಂಡ್ರೆ. ಬಟ್ ನಾನು ಮೂರು ಮೂರು ನಾಲ್ಕು ದಿವಸದಲ್ಲಿ ಖಾಲಿ ಆಗುತ್ತೆ. ನಾವಿಲ್ಲಿ ಸಾಮಾ ಜಾಸ್ತಿ ಉಪಯೋಗಿಸೋದು ಬೆಲ್ಲನೇ, ಕಾಫಿ ಸಕ್ಕರೆಗಿಂತ ಕಾ ಬೆಲ್ಲನ ಜಾಸ್ತಿ ಉಪಯೋಗಿಸ್ತೀವಿ. ಸೊ ಹಾಗಾಗಿ ಬೆಲ್ಲ ಕಾಫಿನ ಮಾಡ್ಕೊತಾ ಇದ್ದೀನಿ.
ಈ ಕಾಫಿ ಆಗೋ ಅಷ್ಟರಲ್ಲೇ ಇದು ಆಲ್ಮೋಸ್ಟ್ ಬೆಂದಿದೆ. ಇಷ್ಟು ಬೆಂದ್ರೆ ಸಾಕು, ಯಾಕಂದ್ರೆ ನಾನು ಇವಾಗಲೇ ಪಲ್ಯ ಮಾಡೋಣ, ಮುದ್ದೆ ಮಾಡೋ ಟೈಮ್ಗೆ ಮಾಡ್ಕೊಂತೀನಿ, ನಾನು ಎಂಟು ಗಂಟೆ ಆಗುತ್ತೆ. ಸೊ ಇವಾಗ ಹಾಗೆ ಇದನ್ನ ಹಾಗೆ ಬೇಯಿಸಿದೆ ಅಲ್ವಾ, ಸೊ ಇದನ್ನ ಮುಚ್ಚಿಟ್ಬಿಡ್ತೀನಿ ಹಾಗೆ. ನೋಡಿ, ಇಷ್ಟು ಬೆಂದ್ರೆ ಸಾಕು. ಒಂದು ನಿಮಿಷ ನೋಡಿ, ಇಷ್ಟು ಬೆಂದಿದೆ. ಇಷ್ಟು ಬೆಂದ್ರೆ ಸಾಕು. ಇವಾಗ ಆಫ್ ಮಾಡೋಣ, ಯಾಕಂದ್ರೆ ಬಿಸಿಲೇನೆ ಇದು ಇನ್ನೂ ಸ್ವಲ್ಪ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಸೊ ಹಾಗಾಗಿ ಸ್ಟವ್ ಆಫ್ ಮಾಡಿ ಈ ಥರ ಸ್ವಲ್ಪ ಲಿಡ್ನ ಕ್ಲೋಸ್ ಮಾಡಿ ಹಾಗೆ ಇಟ್ಬಿಡೋಣ. ಕಾಫಿ ಜೊತೆಗೆ ಸ್ವಲ್ಪ ಪಕೋಡ ತಗೊಂಡಿದ್ದೀನಿ. ನೆನ್ನೆ ತೊಗೊಬಂದಿರೋ ಪಕೋಡನ ತಿನ್ನೋದಕ್ಕೆ ಕಾಫಿ ಜೊತೆಗೆ ಏನಾದರೂ ಕರುಮ್ ಕುರುಮ್ ಅಂತ ತಿನ್ನೋದಕ್ಕೆ ಚೆನ್ನಾಗಿರುತ್ತಲ್ವ, ಸೊ ಹಾಗಾಗಿ ಸ್ವಲ್ಪ ಪಕೋಡ ಜೊತೆಗೆ ಕಾಫಿ. ಪೂಜೆ ಮಾಡ್ತಾ ಮಾಡ್ತಾನೆ ಇವಾಗ ಉಪ್ಸಾರು ಕೂಡ ರೆಡಿಯಾಗಿದೆ. ಅದಕ್ಕೆ ಪಲ್ಯ ಮಾಡ್ಕೊಬೇಕು. ಮತ್ತು ಮುದ್ದೆ ರೈಸ್, ಮುದ್ದೆ ರೈಸ್ ಎಲ್ಲ ಊಟ ಮಾಡೋ ಟೈಮ್ಗೆ ಒಂದು ಹಾಫ್ ಆನ್ ಅವರ್ ಮುಂಚೆ, ಊಟ ಮಾಡೋದಿನ ಹಾಫ್ ಆನ್ ಅವರ್ ಅಂತ ಬಂದ್ರೂ ಕೂಡ ಮುದ್ದೆ ರೈಸು ಅದ್ರ ಜೊತೆ ಪಲ್ಯನೂ ಕೂಡ ರೆಡಿ ಮಾಡ್ಕೊಬೋದು. ಇವಾಗ ಇದಿಷ್ಟು ರೆಡಿಯಾಗಿದೆ. ಬನ್ನಿ ಕಾಫಿ ಮತ್ತು ಪಕೋಡನ ಎಂಜಾಯ್ ಮಾಡೋಣ.
ಸಂಜೆ ಹೊತ್ತು ಕಾಫಿ ಕುಡಿಬೇಕು ಅಂದರೆ ಏನೋ ಒಂಥರ ಖುಷಿ, ಆದರೆ ಸ್ವಲ್ಪ ಕತ್ಲಾಗ್ಬೇಕು ನನಗೆ. ಸುಮಾರು ಒಂದು ಆರು ಗಂಟೆ ಟೈಮಲ್ಲೇ ಕುಡಿಯೋಕ್ಕೆ ಇಷ್ಟ ಆಗುತ್ತೆ. ಅದಕ್ಕಿಂತ ಮುಂಚೆ ಒಂದು ಐದು ಗಂಟೆ ನಾಲ್ಕೂವರೆ ಟೈಮಲ್ಲಿ ನಾನು ಕುಡಿಯೋಕ್ಕೆ ಇಷ್ಟ ಆಗಲ್ಲ. ಸ್ವಲ್ಪ ಬಿಸಿಲಿದ್ರೂ ಕಾಫಿ ಕುಡಿಯೋದಕ್ಕೆ ಇಷ್ಟ ಆಗಲ್ಲ. ಸ್ವಲ್ಪ ಕೂಲ್ ವಾತಾವರಣ ಅಂತ ಅನ್ನಿಸ್ಬೇಕು ನನಗೆ. ಒಂದು ಆರು ಗಂಟೆ ಹಂಗೆ ಸ್ವಲ್ಪ ಕತ್ತಲಾಗಿರುತ್ತೆ. ಆ ಟೈಮಲ್ಲಿ ಕಾಫಿ ಜೊತೆಗೆ ಏನಾದರೂ ಈ ಥರ ಕರುಮ್ ಕುರುಮ್ ಅಂತ ತಿನ್ಕೊಂಡು ಕಾಫಿ ಕುಡಿಯೋಕ್ಕಂತೂ ತುಂಬ ಇಷ್ಟಪಡ್ತೀನಿ ನಾನಂತೂ. ಜೊತೆಗೆ ಯಾರಾದರೂ ನಾಗೇಶ್ ಇದ್ರಂತೂ ತುಂಬ ಇಷ್ಟ ಆಗುತ್ತೆ ನನಗೆ ಕಾಫಿ ಕುಡಿಯೋದಕ್ಕೆ. ಅದಕ್ಕೆ ಫಸ್ಟ್ ಅವ್ರನ್ನ ಫೋನ್ ಮಾಡಿ ಕೇಳ್ಕೊತೀನಿ, ಆ ಟೈಮಲ್ಲಿ ಏನಾದ್ರು ಬರ್ತಾರಾ ಹಿಂಗೆ ಅಂತ. ಅವ್ರು ಬರಲ್ಲ ಅಂದರೆ ಕಾಫಿ ಮಾಡ್ಕೊತೀನಿ. ಅಟ್ಲೀಸ್ಟ್ ಅವ್ರು ಬರ್ತಾರೆ ಅಂದರೆ ಒಂದು ಅರ್ಧ ಗಂಟೆ ಆಚೆ ಈಚೆ ಆದ್ರೂ ಕೂಡ ಸ್ವಲ್ಪ ವೆಯ್ಟ್ ಮಾಡಿಕೊಂಡು ಅವ್ರು ಬಂದಮೇಲೆ ಕಾಫಿ ಮಾಡ್ತೀನಿ. ಅವ್ರು ಬರಲ್ಲ ತುಂಬ ಲೇಟು ಅಂತಂದಾಗ ನಾನು ಕಾಫಿ ಮಾಡ್ಕೊಂಡು ಕುಡಿತೀನಿ. ನಾನು ಈ ಟೈಮಂತೂ ತುಂಬ ಎಂಜಾಯ್ ಮಾಡ್ತೀನಿ. ಕಾಫಿ ಟೈಮ್ನಂತೂ ನಾನು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀನಿ. ಊಟ ಮಾಡಬೇಕಾದ್ರೆ ಎಷ್ಟು ಎಂಜಾಯ್ ಮಾಡ್ತೀನಿ ಅನ್ನೋ ಗೊತ್ತಿಲ್ಲ, ಬಟ್ ಕಾಫಿ ಟೈಮ್ ಅಂತೂ ನಾನು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀನಿ ಅಂತಲೇ ಹೇಳ್ಬೋದು. ಮುಗೀತಾ ಕ್ರಿಕೆಟ್?
ಮುಗೀತು.
ಮಗ ಕ್ರಿಕೆಟ್ ಮುಗಿಸ್ಕೊಂಡು ಮನೆಗೆ ಬಂದ. ಸುಮಾರು ಇವಾಗೊಂದು ಆರು ಇಪ್ಪತ್ತೇನೋ ಆಗಿದೆ. ಏನಂತಂದರೆ ಮೊದಲು ಏಳು ಗಂಟೆವರೆಗೂ ಆರು ಮುಕ್ಕಾಲಾದರೂ ಬರ್ತಾ ಇರಲಿಲ್ಲ, ಇವಾಗ ಸ್ವಲ್ಪ ಬೇಗ ಕತ್ಲಾಗ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಬೇಗನೆ ಬರ್ತಾನೆ. ನನಗೂ ಅದೇ ಬೇಕಾಗಿರೋದು. ಸ್ವಲ್ಪ ಟೆಸ್ಟ್ ಬೇರೆ ನಡೀತಿದೆ, ಸ್ವಲ್ಪ ಓದ್ಕೊಳ್ಳೋಕೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಟೈಮ್ ಸಿಗುತ್ತೆ ಅವನಿಗೆ. ಇಲ್ಲಾಂದರೆ ಕತ್ಲಾಗೋವರೆಗೂ ಕೂಡ ಬರೋದಿಲ್ಲ. ಸೊ ಈಗ ಬಂದಲ್ಲ ಅವನು ಫ್ರೆಶ್ ಅಪ್ ಆಗೋ ಅಷ್ಟರಲ್ಲಿ ಅವನಿಗೆ ಹಾಲು ಸ್ವಲ್ಪ ಫ್ರೂಟ್ಸ್ ಎಲ್ಲ ರೆಡಿ ಮಾಡೋಣ ಅಂತೇಳಿ ರೆಡಿ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಮನೇಲೇ ಈಗಾಗಲೇ ರೆಡಿ ಮಾಡಿರುವಂತಹ ಬಾದಾಮ್ ಪೌಡ್ರನ್ನ ಹಾಕ್ಕೊಂಡು ನಾನೀಗಿಲ್ಲಿ ಬಾದಾಮ್ ಡ್ರಿಂಕ್ನ ರೆಡಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಬಾದಾಮ್ ಪೌಡರು. ಹೊರಗಡೆ ತರೋದಕ್ಕಿಂತ ಈ ಥರ ಮನೇಲಿ ಮಾಡಿಕೊಟ್ರೆ ಹೆಲ್ದಿನೂ ಕೂಡ, ತುಂಬ ಚೆನ್ನಾಗೂ ಕೂಡ ಇರುತ್ತೆ, ತುಂಬ ಟೇಸ್ಟಿಗೂ ಕೂಡ ಇತ್ತು. ಈ ಥರ ಇವನಿಗೆ ಡ್ರಿಂಕ್ನ ರೆಡಿ ಮಾಡಿಕೊಟ್ಟು ನಂತರ ಆ್ಯಪಲ್ನ ಕಟ್ ಮಾಡ್ತಾಯಿದ್ದೀನಿ. ನಾನು ಸ್ಕೂಲಿಂದ ಬಂದಾಗಲೇ ಸ್ವಲ್ಪ ಫ್ರೂಟ್ಸು ಹಾಲೆಲ್ಲ ತಿನ್ಕೊಂಡು ಹೋಗಿ ಕುಡ್ಕೊಂಡು ಹೋಗು ಅಂತ ಹೇಳ್ತೀನಿ. ಬಟ್ ಏನಂದರೆ ಅವನಿಗೆ ಹೊಟ್ಟೆ ಫಿಲ್ ಆಗಿಬಿಟ್ರೆ ನಾನು ಅಲ್ಲಿ ಹೋಗಿ ಆಡೋದಕ್ಕಾಗಲ್ಲ, ನನಗೆ ಹೊಟ್ಟೆ ಹಿಡ್ಕೊಂಬಿಡುತ್ತೆ ಅಂದ್ಬಿಟ್ಟು ಲೈಟಾಗಿ ಏನಾದ್ರು ಒಂದು ಫ್ರೂಟ್ ಮಾತ್ರ ತಿನ್ಕೊಂಡು ಹೋಗ್ತಾನೆ, ಇಲ್ಲ ಏನಾದರೂ ಹಾಲು ಮಾತ್ರ ಕುಡ್ಕೊಂಡು ಹೋಗ್ತಾನೆ. ಇವತ್ತು ಒಂದು ಫ್ರೂಟ್ ಮಾತ್ರ ತಿನ್ಕೊಂಡು ಹೋಗಿದ್ದ, ದಾಳಿಂಬೆ ಹಣ್ಣಿತ್ತು, ಸೊ ಹಾಗಾಗಿ ಅದನ್ನು ಬಿಡಿಸ್ಕೊಟ್ಟಿದ್ದೆ, ಅದನ್ನು ತಿಂದೋಗಿದ್ದ. ಇವಾಗ ಒಂದು ಆ್ಯಪಲ್ಲು ಮತ್ತು ಏನು ಹಾಲನ್ನ ಕೊಡ್ತಾಯಿದ್ದೀನಿ. ತುಂಬ ಫ್ರೂಟ್ಸು ಮತ್ತು ಹಾಲು ಅಂದರೆ ಅಷ್ಟೊಂದು ಇಷ್ಟಪಡೋದಿಲ್ಲ, ಏನಾದ್ರು ಜಾಸ್ತಿ ಕುರುಕಲು ತಿಂಡಿಗೆ ತುಂಬ ಇಷ್ಟಪಡ್ತಾನೆ. ಬಟ್ ನಾನಂತೂ ಕಂಪಲ್ಸರಿಯಾಗಿ ಇದನ್ನು ತಿನ್ನಲೇಬೇಕು ಅಂತ ಹೇಳಿ ಕೊಡುವಂಥದ್ದು. ಇವಾಗ ನೋಡಿ ಆ್ಯಪಲ್ನ ಕಟ್ ಮಾಡಿದ್ದೀನಿ, ಅದ್ರ ಜೊತೆಗೆ ಹಾಲು ಕೂಡ ರೆಡಿ ಮಾಡಿಟ್ಟೆ. ಹಾಗೆ ಡ್ರೈ ಫ್ರೂಟ್ಸ್ ಲಡ್ಡು ಮಾಡಿದ್ದೆ, ತುಂಬ ದಿನ ಆಗಿಬಿಡ್ತು ಅದನ್ನು ಮಾಡಿ ಕೂಡ. ಅದನ್ನು ತಿಂದೆ ತಿಂದೆ ಹಾಗೆ ಇಟ್ಟಿದ್ದಾನೆ. ಈ ಥರ ಹೆಲ್ದಿ ಫುಡ್ ಅಂದರೆ ಮಕ್ಳುಗಳಿಗೆ ತುಂಬ ಬಲವಂತ ಮಾಡಿ ಕೊಡಬೇಕಾಗತ್ತೆ ನಾವೇ. ಸೊ ಹಾಗಾಗಿ ನಮ್ಮನೇಲಿ ಅಂತೂ ಕಂಪಲ್ಸರಿಯಾಗಿ ನಾನು ಕೊಟ್ಟರೆ ತಿನ್ನಲೇಬೇಕು ಅನ್ನೋ ಥರ ಕಂಡೀಷನ್ ನಾನು ಹಾಕ್ತೀನಿ. ಸೊ ಹಾಗಾಗಿ ಇದಿಷ್ಟನ್ನು ಕೂಡ ಅವನಿಗೆ ಸರ್ವ್ ಮಾಡಿದೆ.
ಅಚ್ಚಿಚಿ ಹಿಂಗೆ ಕೂತ್ಕೋತಾರಾ? ನೀಟಾಗಿ ಕೂತ್ಕೋ, ಸಿಟ್ ಪ್ರಾಪರ್ಲಿ. ಅಭಿಸ್ತಡೆ ಇವತ್ತು ಟೆಸ್ಟ್ ಎಲ್ಲ ಹೇಗೆ ಮಾಡಿದೆ?
ಚೆನ್ನಾಗಿ ಮಾಡಿದೆ.
ಚೆನ್ನಾಗಿ ಅಂದರೆ ಔಟ್ ಆಫ್ ಔಟ್ ಬರುತ್ತಾ ಮ್ಯಾಥ್ಸು? ಮತ್ತೆ
ಒಂದು ಟ್ವೆಂಟಿ ಫೈವ್ ಒಂದು ಟ್ವೆಂಟಿ ಟ್ವೆಂಟಿ ಒನ್ ಬರುತ್ತೆ.
ಟ್ವೆಂಟಿ ಫೈವ್ ತಾನೆ, ಟ್ವೆಂಟಿ ಒನ್ ಬರುತ್ತಾ?
ಟ್ವೆಂಟಿ ಟು ಟ್ವೆಂಟಿ ಬರುತ್ತೆ.
ನೀನೇ ಟ್ವೆಂಟಿ ಒನ್ ಟ್ವೆಂಟಿ ಟೂ ಅಂತ ಇದೆಯಾ ಅಂದರೆ?
ಆಗ ಟ್ವೆಂಟಿ ಫೈವ್ ಟ್ವೆಂಟಿ ಫೋರ್ ಬರುತ್ತೆ ಅಮ್ಮ.
ಹೌದಾ, ನೋಡೋಣ. ಮತ್ತು ಕ್ಲಾಸಸ್ ಎಲ್ಲ ಏನು ಮಾಡಿದ್ರಿ ಇವತ್ತು?
ಇಲ್ಲ, ಏನು ಮಾಡಲ್ಲ, ಮಾತಾಡಿಸಿದ್ರು
ಹ್ಞೂ
ಅಷ್ಟೇ, ಇನ್ನೇನು ಮಾಡಿಸಿಲ್ಲ.
ಏನು ತಿಂತಾ ಇದೆಯಾ ಇವಾಗ?
ಡ್ರೈ ಫ್ರೂಟ್ಸ್ ಲಡ್ಡು
ಚೆನ್ನಾಗಿದೆಯಾ? ಹ್ಞೂ ಬೇಗ ತಿನ್ಬಿಟ್ಟು ಏನು ಮಾಡ್ಬೇಕು ಇವಾಗ?
ಓದ್ಕೊಳಕ್ಕೆ ಹೋಗ್ಬೇಕು.
ಹ್ಞೂ ಬೇಗ ಹೋಗು. ನಾಳೆ ಯಾವ್ದು ಎಕ್ಸಾಮು? ಟೆಸ್ಟು ಟೆಸ್ಟ್ ಅಲ್ಲ, ಸ್ಯಾನ್ಸ್ಕ್ರಿಟ್ ಸ್ಯಾನ್ಸ್ಕ್ರಿಟ್.
ಸನ್ಸ್ಕ್ರೀನ್
ಹ್ಞೂ ಬೇಗ ತಿನ್ಬಿಟ್ಟು ಹೋಗು.
ಈ ರೀತಿ ಮಗ ಸ್ನ್ಯಾಕ್ಸ್ ಎಲ್ಲ ತಿಂದು ಅವನು ಕೂಡ ಸ್ವಲ್ಪ ಹೊತ್ತು ಓದ್ಕೊತೀನಿ ಓದ್ಕೊಳ್ಳೋಕ್ಕೆ ಅಂತ ಹೇಳಿ ಹೋದ. ನಾನು ಒಂದು ಸ್ವಲ್ಪ ಹೊತ್ತು ಹಾಗೆ ಟಿ ವಿನ ನೋಡಿಕೊಂಡು ಟೈಮ್ನ ಸ್ಪೆಂಡ್ ಮಾಡಿ ನಂತರ ಇವಾಗ ಎಂಟು ಗಂಟೆಗೆ ನಾನು ಸುಮಾರು ಎಂಟು ಗಂಟೆ ಎಂಟು ಕಾಲೇ ಆಗಿದೆ. ಇವಾಗ ನಾನು ಅಡುಗೆ ಮನೆಗೆ ಬಂದಿದ್ದೀನಿ. ಈಗಾಗಲೇ ಸಂಜೆನೇ ನಾನು ಬೇಯಿಸಿಟ್ಟಿದ್ನಲ್ಲ ಅಲಸಂದಿ ಕಾಳು ಮತ್ತು ಸೊಪ್ಪೆಲ್ಲ ಬೇಯಿಸಿಟ್ಟಿದ್ದೆ. ಅದನ್ನು ಉಪ್ಸಾರು ಮತ್ತು ಆ ಸೊಪ್ಪನ್ನೆಲ್ಲ ಶೋಧಿಸ್ಕೊತಾ ಇದ್ದೀನಿ. ಅದನ್ನೆಲ್ಲ ಶೋಧಿಸಿ ಇವಾಗ ಬೇಗ ಬೇಗ ಮುದ್ದೆ, ರೈಸು ಮತ್ತು ಪಲ್ಯ ಎಲ್ಲ ಮಾಡ್ಕೊಬೇಕು. ಈಗ ಎಲ್ಲನೂ ಕೂಡ ಪಟ ಪಟ ಅಂತ ಒಂದು ತರ್ಟಿ ಮಿನಿಟ್ಸಲ್ಲಿ ಮಾಡಿ ಮುಗಿಸ್ಬೇಕು. ಇವಾಗ ನಾನಿಲ್ಲಿ ಮುದ್ದೆಗೆ ಅಂತೇಳಿ ನೀರನ್ನ ಕಾಯೋದಕ್ಕೆ ಇಂಡಕ್ಷನಲ್ಲೇ ಇಟ್ಟಿದ್ದೀನಿ. ನಾನು ಯಾವಾಗಲೂ ಸ್ವಲ್ಪ ಜಾಸ್ತಿ ಇಂಡಕ್ಷನ್ನ ಉಪಯೋಗಿಸ್ತೀನಿ. ಸೊ ಹೀಗೆ ನೀರನ್ನ ಕಾಯೋದಕ್ಕೆ ಅಂತ ಇಟ್ಟು ಪಲ್ಯಕ್ಕೆ ಅಂತೇಳಿ ಈರುಳ್ಳಿನ ಹಚ್ಕೊತಾ ಇದ್ದೀನಿ. ಈರುಳ್ಳಿ ರೇಟ್ ಅಂತೂ ತಿ ಸಿಕ್ಕಾಪಟ್ಟೆ ಜಾಸ್ತಿನೇ ಆಗ್ತಿದೆ. ಈ ಬೇಸಿಕ್ ತರಕಾರಿಗಳ ರೇಟ್ ಜಾಸ್ತಿ ಆಗಿಬಿಟ್ರಂತೂ ನನಗೆ ಒಂಥರ ಫೀಲೇ ಆಗಿಬಿಡತ್ತೆ ಅಂತಲೇ ಹೇಳ್ಬೋದು. ನನಗೆ ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಈ ಥರ ಸಣ್ಣ ಪುಟ್ಟ ಕೊತ್ತಂಬರಿ ಸೊಪ್ಪು ಈ ಥರದ್ದೆಲ್ಲ ಸ್ವಲ್ಪ ರೇಟ್ ಕಡಿಮೆನೇ ಇರಬೇಕು ಅಂತ ಅನ್ಕೋತಾ ಇರ್ತೀನಿ ಯಾವಾಗ್ಲೂ. ನಾನೇ ಅಂತಲ್ಲ, ಎಲ್ಲರೂ ಹಂಗೆ ಅನ್ಕೋತಾರೆ. ಯಾಕಂದರೆ ಬೇರೆ ಯಾವುದೇ ತರಕಾರಿ ಇಲ್ಲ ಅಂದ್ರೂ ಪರವಾಗಿಲ್ಲ, ಈ ಥರ ಬೇಸಿಕ್ ತರಕಾರಿಗಳಂತೂ ಬೇಕೇ ಬೇಕಾಗುತ್ತೆ ಮನೆಗೆ. ಇದಿಷ್ಟು ತರಕಾರಿ ಇದ್ಬಿಟ್ರು ಏನಾದರೂ ಒಂದು ಮ್ಯಾನೇಜ್ ಮಾಡ್ಬೋದು. ಇದೇ ಜಾಸ್ತಿ ಆಗಿಬಿಟ್ರೆ ಕಷ್ಟ ಆಗುತ್ತೆ. ಈರುಳ್ಳಿ ಅಂತೂ ತುಂಬ ಜಾಸ್ತಿನೇ ಉಪಯೋಗಿಸ್ತೀನಿ ನಾನು. ಸೊ ಈರುಳ್ಳಿ ರೇಟ್ ಜಾಸ್ತಿ ಆಯಿತು ಅಂದರೆ ಸ್ವಲ್ಪ ಫೀಲ್ ಆಗುತ್ತೆ. ನೋಡಿ, ಈಗ ಮುದ್ದೆಗೆ ನೀರು ಕಾಯ್ದಿತ್ತು, ಅದನ್ನು ಈ ಪಾತ್ರೆಗೆ, ಮುದ್ದೆ ಪಾತ್ರೆ ಇದು ಹೊಸ್ದಾಗಿ ತೊಗೊಂಡಿದ್ದೆ. ಇದಂತೂ ಹಿತ್ತಾಳೆದು ಮುದ್ದೆ ಪಾತ್ರೆ. ತೊಳೆದಾಗ ತುಂಬ ಚೆನ್ನಾಗಿ ಅನಿಸ್ತಾ ಇರುತ್ತೆ. ನಾನು ಇದನ್ನು ಪ್ರತಿ ದಿವಸ ತೊಳೆಯಲ್ಲ ಮುದ್ದೆ ಪಾತ್ರೆನ. ನಾನು ಒಂದು ತ್ರೀ ಡೇಸ್ಗೊಂದ್ಸಲ ನಾನು ತೊಳೆಯುವಂಥದ್ದು. ಒನ್ ಡೇ, ಮೊದಲನೇ ಡೇ ಚೆನ್ನಾಗಿರುತ್ತೆ, ಎರಡನೇ ಅದು ತೇವದ ಬಟ್ಟೆಯಲ್ಲಿ ಆ ಥರದ್ದೆಲ್ಲ ಇಟ್ಕೊಂಡಾಗ ಸ್ವಲ್ಪ ಮಾರ್ಕ್ ಆಗಿಬಿಡತ್ತೆ. ನಾನು ಎಷ್ಟೊಂದು ಅವಾಯ್ಡ್ ಮಾಡ್ತಾಯಿದ್ದೀನಿ ಯಾವಾಗಲೂ ಇದೇ ಇದೇ ರೀತಿ ಶೈನಿಂಗ್ ಆಗಿರೋ ಹಂಗೆ ನೋಡ್ಕೊಳ್ಳೋಣ ಅಂತೇಳಿ, ಬಟ್ ಆಗ್ತಿಲ್ಲ ಇನ್ನೂ. ನೋಡೋಣ, ಏನಾದರೂ ಸೊಲ್ಯೂಷನ್ ಇದೆಯಾ ಹುಡ್ಕೋಣ. ನೋಡಿ, ಈ ರೀ ಇದಕ್ಕೆ ಈ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ, ಕಾಯ್ದಿರೋಂಥ ನೀರು ಹಾಕಿ ರಾಗಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊತಾ ಇದ್ದೀನಿ. ನಾನು ಈ ಪಾತ್ರೆ ತೊಗೊಂಡಿದ್ದು ಮೇಯ್ನ್ ಇಂಟೆನ್ಷನ್ ಏನಂತಂದರೆ, ನಾನು ಉಪಯೋಗಿಸಿದ್ದು ಮೊದಲು ಅಲ್ಯೂಮಿನಿಯಂ ಪಾತ್ರೆ, ಅದನ್ನು ಉಪಯೋಗಿಸ್ಬಾರ್ದು ಅನ್ನೋದಕ್ಕೋಸ್ಕರನೇ ನಾನು ಈ ಹಿತ್ತಾಳೆ ಪಾತ್ರೆ ತೊಗೊಂಡೆ. ಯಾಕಂದರೆ ಸ್ಟೀಲ್ ಪಾತ್ರೆಗಳಲ್ಲಿ ಮುದ್ದೆ ತಿರುಗೋದಕ್ಕಾಗಲ್ಲ. ಸೊ ಹಿತ್ತಾಳೆದೇ ತೊಗೊಂಡ್ರೆ ಬೆಸ್ಟ್ ಅಲ್ವಾ, ಹೆಲ್ತ್ ದೃಷ್ಟಿಯಿಂದ ತುಂಬ ಒಳ್ಳೆಯದು ಅಂತ ಅನ್ನಿಸ್ತು. ಸೊ ಹಾಗಾಗಿ ಇದನ್ನು ಉಪಯೋಗಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಕಡಿಮೆ ಮಾಡಿಬಿಟ್ಟಿದ್ದೀನಿ ನಾನು. ಏನು ಅಲ್ಯೂಮಿನಿಯಂ ಪಾತ್ರೆಗಳನ್ನ ಉಪಯೋಗಿಸೋದು ತುಂಬಾ ಕಡಿಮೆ ಮಾಡಿದ್ದೀನಿ. ಕುಕ್ಕರ್ಗಳು ಚೇಂಜ್ ಮಾಡಿದ್ದೀನಿ. ಮತ್ತು ಬೇರೆ ಪಾತ್ರೆಗಳಂತೂ ನಾನಾಗಿ ನಾನು ನಾನಾಗಿ ನಾನು ಯಾವುದೂ ಅಲ್ಯೂಮಿನಿಯಂ ಪಾತ್ರೆಗಳನ್ನ ತೊಗೊಳ್ಳಿಲ್ಲ. ಅಕಸ್ಮಾತ್ ಏನಾದ್ರು ದೊಡ್ಡ ದೊಡ್ಡದು ಬಿರಿಯಾನಿ ಆ ಥರದ್ದು ಏನಾದ್ರು ಮಾಡಿದಾಗ ಮಾತ್ರ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಮತ್ತು ಇಡ್ಲಿದೊಂದು ಅಲ್ಯೂಮಿನಿಯಮ್ದು ಆಗಿಬಿಟ್ಟಿದೆ, ಅದನ್ನು ಚೇಂಜ್ ಮಾಡಬೇಕು. ಇನ್ನು ಮಿಕ್ಕಿದೆಲ್ಲ ಆಲ್ಮೋಸ್ಟು ಸ್ಟೀಲ್ದು ಮತ್ತು ನಾನ್ ಇದು ನಾನ್ ಸ್ಟಿಕ್ಕು ಕೂಡ ಅವಾಯ್ಡ್ ಮಾಡಿದ್ದೀನಿ. ದೋಸೆ ತವ ಒಂದು ಬಿಟ್ಟು ಚಪಾತಿಗೆ ಮತ್ತು ರೊಟ್ಟಿಗೆ ಎಲ್ಲದಕ್ಕೂ ಕೂಡ ಕಬ್ಬಿಣದ್ದು ಅಥವಾ ಕಾಸ್ಟ್ ಐರನ್ದನ್ನೇ ಉಪಯೋಗಿಸ್ಕೊತಾ ಇದ್ದೀನಿ. ನೋಡಿ, ಈಗ ಈ ಕುಕ್ಕರಲ್ಲಿ ನಾನು ಪಲ್ಯಕ್ಕೆ ಇಡ್ತಾಯಿದ್ದೀನಿ. ಯಾಕಂತಂದರೆ ಕುಕ್ಕರಲ್ಲಿ ನಾನು ಕಾಳೆಲ್ಲ ಕೂಗಿಸ್ಕೊಂಡು ಸೊಪ್ಪೆಲ್ಲ ಇದರಲ್ಲೇ ಬೇಯಿಸ್ಕೊಂಡಿದ್ದೆ. ಸೊ ಇನ್ನೊಂದು ಬಾಣಲಿ ಬೇರೆ ಏನು ಮಾಡೋದು, ಅದನ್ನು ಬೇರೆ ಯಾರು ತೊಳಿತಾರೆ ಅಂತ ಹೇಳಿ ಈ ಕುಕ್ಕರ್ ಸುಮ್ಮನೆ ವೇಸ್ಟ್ ಆಗುತ್ತೆ. ಈಗ ರೈಸ್ ಮಾಡೋದಕ್ಕೂ ತುಂಬ ದೊಡ್ಡದಾಗುತ್ತೆ ಇದು, ಇದರಲ್ಲಿ ರೈಸ್ ಆಗೋದಿಲ್ಲ. ಸೊ ಹಾಗಾಗಿ ಇದರಲ್ಲೇ ಪಲ್ಯ ಮಾಡಿಬಿಡೋಣ ಅಂತ ಹೇಳಿ ಇಲ್ಲಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಎಣ್ಣೆಗೆ ಸ್ವಲ್ಪ ಸಾಸಿವೆ ಮತ್ತು ಮೆಣಸಿನ್ಕಾಯಿ, ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಫ್ರೈ ಆಗೋ ಟೈಮಲ್ಲೇ ಸ್ವಲ್ಪ ಉಪ್ಪನ್ನ ಕೂಡ ಸೇರಿಸ್ಕೊಂಡಿದ್ದೀನಿ. ನಾನು ಈಗಾಗಲೇ ಕಾಳು ಮತ್ತು ಸೊಪ್ಪೆಲ್ಲ ಬೇಯಿಸ್ಕೊಬೇಕಾದ್ರೆ ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಈ ಈರುಳ್ಳಿಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಮಾತ್ರ ನೀವು ಸೇರಿಸ್ಕೋಬೇಕಾಗತ್ತೆ ಉಪ್ಪನ್ನ. ಉಪ್ಪನ್ನ ಸೇರಿಸಿ ಬೇಯಿಸಿರುವಂತಹ ಸೊಪ್ಪು ಮತ್ತು ಕಾಳೆಲ್ಲ ಏನಿದೆ ಅದನ್ನು ನಾವು ಇದಕ್ಕೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಕಾಯಿ ತುರಿ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ತೆಂಗಿನಕಾಯಿ ತುರಿನ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಈ ಥರ ಸೊಪ್ಪು ಮತ್ತು ಅಲಸಂದೆ ಕಾಳಿನ ಪಲ್ಯನ ಮದುವೆಗಳಲ್ಲಿ ಯಾವುದೇ ಫಂಕ್ಷನ್ಗಳಲ್ಲೂ ಕೂಡ ಸರ್ವ್ ಮಾಡಿರ್ತಾರೆ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇವತ್ತು ಕೂಡ ನಮ್ಮ ಮನೇಲಿ ಇದೇ ಉಪ್ಸಾರು ಮತ್ತು ಪಲ್ಯನ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇದಕ್ಕೆ ಕಾಯಿ ತುರಿನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಪಲ್ಯ ರೆಡಿ. ಇದು ರೆಗ್ಯುಲರಾಗಿ ಎಲ್ಲ ಪಲ್ಯನೂ ಹೇಗೆ ಮಾಡ್ತೀವೋ ಅದೇ ರೀತಿಯೇ ನಾನು ಮಾಡ್ತೀನಿ ಕೂಡ. ನೀವೆಲ್ಲ ಹೇಗೆ ಮಾಡ್ತೀರಾ ಅಂತ ನನಗೆ ತಿಳಿಸಿ. ನೋಡಿ, ಈ ರೀತಿ ಇವಾಗ ಪಲ್ಯ ಆಗಿದೆ. ಇವಾಗ ಈ ಪಲ್ಯನ ಇಲ್ಲಿಗೆ ಬಿಟ್ಟು ಇವಾಗ ಮುದ್ದೆನೂ ಕೂಡ ಆಲ್ಮೋಸ್ಟು ಬೆಂದಾಗಿದೆ. ಪಕ್ಕದಲ್ಲಿ ಹಾಗೆ ಸ್ಟವ್ ಮೇಲೆ ನಾನು ಅನ್ನಕ್ಕೆ ಒಂದು ಬಟ್ಲಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಯಾಕಂದರೆ ಒಂದು ಚಿಕ್ಕ ಗ್ಲಾಸು ಟೀ ಗ್ಲಾಸಲ್ಲಿ ನಾನು ಅಕ್ಕಿನ ಹಾಕಿದ್ರು ಕೂಡ ಅನ್ನ ಉಳಿದೋಗ್ಬಿಡುತ್ತೆ. ಅದನ್ನು ಕುಕ್ಕರ್ಗೆ ಹಾಕಿ ಅದನ್ನು ಬೇರೆ ಯಾರಪ್ಪ ತೊಳಿತಾರೆ ಅನ್ಸ್ಬಿಡುತ್ತೆ. ಅದಕ್ಕಾಗಿ ಈ ಥರ ಚಿಕ್ಕ ಒಂದು ಪಾತ್ರೆಲಿ ಇಂಡಕ್ಷನ್ ಮೇಲೆ ಇಟ್ಬಿಟ್ರೆ ಆಗತ್ತೆ ಅಂತ ಹೇಳಿ ಒಂದು ಚಿಕ್ಕ ಗ್ಲಾಸು ಅಂದರೆ ಒಂದು ಹಂಡ್ರೆಡ್ ಎಮ್ ಎಲ್ ಇಳಿಯೋ ಹಿಡಿಯೋ ಹಿಡಿಯೋ ಅಂಥ ಗ್ಲಾಸಲ್ಲಿ ನಾನು ರೈಸ್ ಮಾಡಿದ್ರು ರಾತ್ರಿ ಹೊತ್ತು ಉಳ್ಕೊಂಬಿಡುತ್ತೆ. ಯಾಕಂದರೆ ನಾಗೇಶ್ ಮತ್ತು ನಮ್ಮ ಅಚ್ಚು ಇಬ್ಬರೇ ತಿನ್ನೋದು ಆ ರೈಸ್ನ. ಮುದ್ದೆ ತಿಂದ್ಬಿಟ್ಟು ತಿನ್ನೋದ್ರಿಂದ ಒಂದೊಂದು ನಾಲ್ಕು ನಾಲ್ಕು ತುತ್ತಷ್ಟು ಹಾಕೋತಾರೆ ಅಷ್ಟೇ. ಸೊ ಹಾಗಾಗಿ ಅಷ್ಟು ರೈಸ್ನ ಕುಕ್ಕರ್ಗೆ ಎರಡು ಲೀಟ್ರ್ ಕುಕ್ಕರ್ಗೆ ಹಾಕಿದ್ರು ಒಂದೊಂದ್ಸಲ ಸರಿಗೆ ಅನ್ನನೇ ಆಗೋದಿಲ್ಲ, ನೀರು ನೀರು ಹಂಗಂಗೆ ಉಳ್ಕೊಂಬಿಡುತ್ತೆ. ತುಂಬ ಸಿಮ್ಮಲ್ಲಿಟ್ಟು ಮಾಡಬೇಕು. ಸೊ ಹಾಗಾಗಿ ನಾನು ಈ ಥರ ಪಾತ್ರೆಯಲ್ಲೇ ಮಾಡ್ಕೊಂಬಿಡ್ತೀನಿ ಒಂದೊಂದ್ಸಲ. ನೋಡಿ, ಇವಾಗ ಹಾಗೆ ಮುದ್ದೆನೂ ಕೂಡ ಮಾಡ್ಕೊಂಡಿದ್ದಾಯಿತು. ಮುದ್ದೆ ಎಲ್ಲ ಮಾಡಿಕೊಂಡು ಆ ಸ್ಲ್ಯಾಬು ಕೂಡ ಕ್ಲೀನ್ ಮಾಡಿ ಮುದ್ದೆ ಕೋಲು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ನಂತರ ಅಡುಗೆ ಮನೆಯೆಲ್ಲ ನಾರ್ಮಲ್ ಅಡುಗೆ ಒಂದು ಸಲ ಅಡುಗೆ ಆದಮೇಲೆ ಸ್ಲ್ಯಾಬ್ನೆಲ್ಲ ನೀಟಾಗಿ ಒರೆಸ್ಕೊಳ್ಳೋದು ಅದೊಂದು ರೆಗ್ಯುಲರ್ ಡ್ಯೂಟಿ ಆಗೇ ಆಗಿರುತ್ತೆ. ಅಟ್ಲೀಸ್ಟ್ ಅಡುಗೆ ಆದಮೇಲೆ ಅಡುಗೆ ಆದಮೇಲೆ ಒರೆಸ್ಕೊಳ್ಳಿಲ್ಲ ಅಂತಂದ್ರೂ ಊಟ ಎಲ್ಲ ಆದಮೇಲೆ ಪಾತ್ರೆ ಎಲ್ಲ ತೊಳೆದು ನಂತರ ಸ್ಲ್ಯಾಬಂತೂ ಕ್ಲೀನ್ ಮಾಡಿ ಕಂಪಲ್ಸರಿಯಾಗಿ ಮಲಗೋದಂತೂ ನನ್ನ ರೊಟೀನು. ಈ ಥರ ಮುದ್ದೆ ಕೋಲೆಲ್ಲ ರೆಡಿ ಮಾಡಿಕೊಂಡೆ, ಸಾರಿ ಕ್ಲೀನ್ ಮಾಡಿಕೊಂಡೆ. ನಂತರ ಈ ಸ್ಲ್ಯಾಬ್ ಮೇಲೆಲ್ಲ ಏನು ಅಂಟಿತ್ತು ಮುದ್ದೆ ಅದನ್ನು ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡು ಅದನ್ನೆಲ್ಲ ತೆಕ್ಕೊಂಡೆ. ತೆಗ್ದಿದ ನಂತರ ಅಡುಗೆ ಮಾಡಿದ ನಂತರ ಆಗಿದಂತಹ ಪಾತ್ರೆಗಳೇನಿತ್ತು ಅದನ್ನು ಊಟಕ್ಕಿಂತ ಮುಂಚೆ ಒಂದು ಸಲ ತೊಳೆದ್ಬಿಡ್ತೀನಿ. ಇಲ್ಲಾಂದರೆ ಊಟ ಆದಮೇಲೆ ಎಲ್ಲ ಪಾತ್ರೆಗಳು ಅಡುಗೆ ಮಾಡಿದ್ದು ಮತ್ತು ಊಟ ಮಾಡಿದ್ದು ಎಲ್ಲ ಪಾತ್ರೆಗಳು ಜಾಸ್ತಿ ಆಗಿಬಿಡುತ್ತೆ ಅನಿಸುತ್ತೆ ನನಗೆ, ಒಂಥರ ಕಸಿವಿಸಿ ಅನಿಸ್ತಾ ಇರುತ್ತೆ. ಸೊ ಹಾಗಾಗಿ ಕಾ ಸಂಜೆ ಕಾಫಿ ಕುಡ್ದಿದ್ದ ಪಾತ್ರೆಗಳನ್ನೂ ಕೂಡ ತೊಳೆದಿರಲ್ಲ ನಾನು. ಆ ಪಾತ್ರೆ ಮತ್ತು ಇವಾಗ ಅಡುಗೆ ಮಾಡಿದಾಗ ಉಪಯೋಗಿಸಿದಂತಹ ಪಾತ್ರೆಗಳು ಇದಿಷ್ಟು ಕೂಡ ನಾನು ತೊಳ್ಕೊತಾ ಇದ್ದೀನಿ. ಮೊನ್ನೆ ಅಷ್ಟೇ ಒಂದು ರೀಲ್ನ ನೋಡಿದೆ, ಏನಂತಂದರೆ ನಾವು ಹೆಂಗಸ್ರುಗಳು ಪಾತ್ರೆ ತೊಳೆಯೋದಕ್ಕೆ ಏನಾದರೂ ದುಡ್ಡು ಕೊಡ್ತಾರೆ ಅಥವಾ ದುಡ್ಡು ಸಂಪಾದನೆ ಮಾಡ್ಬೋದು ಅಂತ ಏನಾದ್ರು ಇದ್ದಿದ್ರೆ ಕೋಟ್ಯಾಧೀಶ್ವರರಾಗ್ಬಿಡ್ತಿದ್ವೇನೋ ಅಂತ ಒಬ್ರು ಯಾರೋ ರೀಲ್ನ ಮಾಡಿದರು. ಅದಂತೂ ನಿಜ. ನಾನು ಅದು ಎಷ್ಟೆಷ್ಟು ಕೋಟಿ ಸಂಪಾದನೆ ಮಾಡ್ತಿದ್ನೋ ಗೊತ್ತಿಲ್ಲ, ಅಷ್ಟು ಪಾತ್ರೆ ತೊಳೆದ್ಬಿಟ್ಟಿದ್ದೀನಿ ನಮ್ಮ ಮನೇಲಿ ನಾನು. ಅಷ್ಟು ಪಾತ್ರೆಗಳು ಹೆಣ್ಮಕ್ಳುಗಳು, ನಾನೇ ಅಂತಲ್ಲ, ಪ್ರತಿಯೊ ಪ್ರತಿ ಹೆಣ್ಮಕ್ಳುಗಳು ಕೂಡ ಈ ರೀಲ್ ಅವ್ರಿಗೆ ಅನ್ವಯಿಸುತ್ತೆ ಅಂತಲೇ ಹೇಳ್ಬೋದು. ಈ ಥರ ಪಾತ್ರೆ ತೊಳೆಯೋದಕ್ಕೆ ದುಡ್ಡು ಸಿಗೋ ಹಂಗಿದ್ದಿದ್ರೆ ನಾವೆಲ್ಲ ಕೋಟ್ಯಾಧೀಶ್ವರರಾಗ್ಬಿಡ್ತಿದ್ವಿ ಅಲ್ವಾ? <laughs> ನಿಮ್ಗೇನು ಅನಿಸ್ತದೆ ಕಮೆಂಟ್ ಮಾಡಿ. ನೋಡಿ, ಈ ರೀತಿ ಎಲ್ಲ ಪಾತ್ರೆಗಳನ್ನೂ ಕೂಡ ನೀಟಾಗಿ ತೊಳ್ಕೊಂಡೆ. ತೊಳ್ಕೊಂಡು ಈ ಥರ ಸ್ಲ್ಯಾಬ್ ಮೇಲೆ ಇಟ್ಕೊಂಡ್ಬಿಡ್ತೀನಿ. ಡೈರೆಕ್ಟ್ ನಾನು ಪಾತ್ರೆ ಹಾಕುವಂತಹ ಏನು ಹೇಳ್ತೀವಿ ಬೇಷನ್ಗೆ ಹಾಕ್ಕೊಳ್ಳೋದಿಲ್ಲ. ಈ ಥರ ಸ್ಲ್ಯಾಬ್ ಮೇಲೆ ಇಟ್ಕೊಂಡು ನಂತರ ಅದ್ರಲ್ಲಿ ತುಂಬ ಜಾಸ್ತಿ ನೀರು ಬಂದಿರುತ್ತಲ್ಲ, ಅದನ್ನು ಡ್ರೈನ್ ಮಾಡಿ ನಂತರ ಹಾಕ್ಕೊತೀನಿ. ಯಾಕಂದರೆ ನಮ್ಮದು ಸಾಲ್ಟ್ ವಾಟ್ರ್ ಆಗಿರೋದ್ರಿಂದ ಜಾಸ್ತಿ ನೀರು ನಿಂತ್ಕೊಂಡಷ್ಟು ಕೆಳಗಡೆ ಇರುವಂಥ ಪಾತ್ರೆಗಳು ಒಂಥರ ರಫ್ ಆಗಿಬಿಡುತ್ತೆ. ಸೊ ಹಾಗಾಗಿ ಆದಷ್ಟು ನಾನು ಆ ಬೇಷನಲ್ಲೇ ನೀರು ಜಾಸ್ತಿ ಹೋಗದೇ ಇರೋ ರೀತಿ ಅನ್ಕೊ ಮಾಡ್ಕೋತೀನಿ. ಸ್ವಲ್ಪ ಪಾತ್ರೆಗಳು ಇಲ್ಲೇ ನೀರೆಲ್ಲ ಸ್ವಲ್ಪ ಡ್ರೈನ್ ಮಾಡಿ ನಂತರ ಅದಕ್ಕೆ ಹಾಕೊಂಡ್ಬಿಟ್ರೆ ಸರಿ ಅಂದ್ಬಿಟ್ಟು ಪಾತ್ರೆ ಎಲ್ಲ ತೊಳೆದಿದ ನಂತರ ನೀರೆಲ್ಲ ಸ್ವಲ್ಪ ಚೆಲ್ಲಿ ನಂತರ ನಾನು ಬೇಷನ್ಗೆ ಹಾಕ್ಕೊತೀನಿ. ಈ ರೀತಿ ಎಲ್ಲ ಮಾಡಿಕೊಂಡು ಸ್ವಲ್ಪ ಸ್ಲ್ಯಾಬ್ನೆಲ್ಲ ಕೂಡ ಕ್ಲೀನ್ ಮಾಡಿಕೊಂಡೆ. ನಂತರ ಇವಾಗ ಊಟಕ್ಕೆ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಇವತ್ತು ಮುದ್ದೆ ಮುದ್ದೆನೂ ಕೂಡ ತುಂಬ ಸಾಫ್ಟಾಗಿ ತೆಳ್ಳಗಾಗೈತೆ. ಇವತ್ತು ಮುದ್ದೆ ಉಪ್ಸಾರಿಗೆ ತುಂಬ ಚೆನ್ನಾಗಿರುತ್ತೆ. ಮುದ್ದೆಗೆ ಉಪ್ಸಾರು, ಪಲ್ಯ, ಉಪ್ಸಾರು ಖಾರ ಎಲ್ಲ ಇದ್ರ ಜೊತೆಗೆ ಸ್ವಲ್ಪ ಲೆಮನ್ ಇದ್ಬಿಟ್ರಂತೂ ತುಂಬ ಚೆನ್ನಾಗಿರುತ್ತೆ. ಬಟ್ ಈ ಸಲ ಇವತ್ತು ನಮ್ಮ ಮನೇಲಿ ಲೆಮನ್ ಇರಲಿಲ್ಲ, ಖಾಲಿ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಹಾಗೆ ಸರ್ವ್ ಮಾಡಿದೆ. ಈ ರೆಸಿಪಿ ಎಲ್ಲ ಹೇಗೆ ಅನ್ನಿಸ್ತು ಮತ್ತು ಇವತ್ತಿನ ಈವ್ನಿಂಗ್ ವ್ಲಾಗ್ ನಿಮಗೆಲ್ಲ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದ್ರು ಇಷ್ಟ ಆಗಿದರೆ ಗೊತ್ತಲ್ಲ ಏನು ಮಾಡಬೇಕು ಅಂತ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಆವಾಗ ನಾನು ಹಾಕುವಂಥ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪುತ್ತೆ ಅಂತ ಹೇಳ್ತಾ ಇವತ್ತು ನಾನು ಹೋಗಿ ಬರಲಾ? ಬಾಯ್.